ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಿಕ್ಷಕರ ದಿನಾಚರಣೆಯ ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೂ ನನ್ನ ಕಡೆಯಿಂದ ಶುಭಾಶಯಗಳು. ಮಕ್ಕಳಾಟಿಕೆಯ ಮಕ್ಕಳೇ, ನಾನು ಶ್ರೀಮತಿ ನಿರ್ಮಲಾ ಹೆಗಡೆ ಗೋಳಿಕೊಪ್ಪ. ಇಂದು ನಿಮ್ಮೆದುರಿಗೆ ಒಂದು ಪೌರಾಣಿಕ ಕಥೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಹಾಭಾರತದ ಪ್ರಸಂಗದಲ್ಲಿ ಬರುವಂತಹ ಸತ್ಯವಾನ ಸಾವಿತ್ರಿಯ ಕತೆ. ಯಾರ್ಯಾರ ಮನೆಯಲ್ಲಿ ಅಜ್ಜ ಅಜ್ಜಿಯರಿರ್ತಾರೋ ಅವರೆಲ್ಲ ಪೌರಾಣಿಕ ಕಥೆಯನ್ನು ಕೇಳಿ ಬೆಳೆದಿರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಮಕ್ಕಳು ಹೇಳುವುದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳೆಲ್ಲ ತಮ್ಮ ಕೆಲಸದಲ್ಲಿ ವ್ಯಸ್ತರಾಗಿರುವಂತಹ ಕಾರಣ ಈ ಪೌರಾಣಿಕ ಕಥೆಯನ್ನು ಹೇಳುವುದು ಕೇಳುವುದು ಕಡಿಮೆಯಾಗಿ ಹೋಗಿದೆ. ಇಂತಹ ಒಂದು ಮಕ್ಕಳಾಟಿಕೆ ಎನ್ನುವಂತಹ ಯೂಟ್ಯೂಬ್ ಚಾನೆಲ್ ಅನ್ನು ನಿರ್ಮಿಸಿ ಸ್ಮಿತಾ ಭಟ್ ಅವರು ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೂ ಸಹ ಶಿಕ್ಷಕಿ, ಅವರಿಗೂ ಶುಭಾಶಯವನ್ನು ಕೋರುತ್ತಾ ಇಂದಿನ ಈ ಕಥೆಯನ್ನು ನಾನು ನಿಮ್ಮೆದುರಿಗೆ ಹೇಳ್ತೇನೆ. ಮದ್ರದೇಶದ ಮಹಾರಾಜ ಅಶ್ವಪತಿ. ಆತನಿಗೆ ಬಹಳ ವರ್ಷಗಳ ಕಾಲ ಮಕ್ಕಳಾಗಿರಲಿಲ್ಲ. ಆ ನಂತರದಲ್ಲಿ ಆತ ಮಕ್ಕಳನ್ನು ಪಡೆಯಬೇಕು ಎನ್ನುವಂತಹ ಉದ್ದೇಶದಿಂದ ಸರಸ್ವತಿಯನ್ನು ಕುರಿತು ಆರಾಧನೆಯನ್ನ ಮಾಡ್ತಾನೆ. ಅವಳ ಅನುಗ್ರಹದಿಂದ ಒಬ್ಬ ಹೆಣ್ಣು ಮಗಳನ್ನು ಪಡೆಯುತ್ತಾನೆ. ಆ ಹೆಣ್ಣು ಮಗಳಿಗೆ ಸಾವಿತ್ರಿ ಎನ್ನುವುದಾಗಿ ನಾಮಕರಣವನ್ನ ಮಾಡ್ತಾನೆ. ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಬೆಳೆಸ್ತಾನೆ. ಮದುವೆಯ ವಯಸ್ಸಿಗೆ ಬಂದ ನಂತರದಲ್ಲಿ ಆ ಆಸ್ಥಾನಕ್ಕೆ ನಾರದ ಮಹರ್ಷಿಗಳು ಬರ್ತಾರೆ. ನಾರದ ಮಹರ್ಷಿಗಳನ್ನು ಉಪಚರಿಸಿದಂತಹ ಅಶ್ವಪತಿ ಮಹಾರಾಜ ಮಗಳನ್ನು ಕರೆದು ಮಗಳಿಗೆ ಆಶೀರ್ವಾದ ಮಾಡಿ ಎನ್ನುವುದಾಗಿ ಕೇಳಿಕೊಳ್ತಾನೆ. ಮದುವೆಗೆ ವಯಸ್ಸಿಗೆ ಬಂದಂತಹ ಸಾವಿತ್ರಿ ನಮಸ್ಕರಿಸ್ತಾಳೆ. ಹಾಗೆಯೇ ತಂದೆಯಲ್ಲಿ ತನ್ನದೊಂದು ನಿವೇದನೆಯನ್ನು ಹೇಳಿಕೊಳ್ತಾಳೆ. ಶಾಲ್ವ ದೇಶದ ರಾಜಕುಮಾರನಾದಂತಹ ಸತ್ಯವಾನನ ಬಗ್ಗೆ ತಾನು ಸಖಿಯರಿಂದ ಕೇಳಲ್ಪಟ್ಟಿದ್ದೇನೆ. ಒಳ್ಳೆಯ ಸಂಸ್ಕಾರವನ್ನು, ನಡತೆಯನ್ನು, ಗುಣವನ್ನು ಪಡೆದಂತಹ ಆತ ಅತ್ಯಂತ ಸದ್ಗುಣವಂತ. ಆದ್ದರಿಂದ ಆತನನ್ನೇ ನಾನು ಮದುವೆಯಾಗಬೇಕು ಎನ್ನುವುದಾಗಿ ನಿರ್ಧರಿಸಿದ್ದೇನೆ. ಆದ್ದರಿಂದ ಆತನಿಗೆ ನನ್ನನ್ನು ಮದುವೆ ಮಾಡಿಕೊಡಿ ಎನ್ನುವುದಾಗಿ ಕೇಳಿಕೊಳ್ತಾಳೆ. ಇಷ್ಟೆಲ್ಲ ಒಳ್ಳೆಯ ಸಂಸ್ಕಾರವಂದಿಗನಾದಂತಹ ಸತ್ಯವಾನನಿಗೆ ಮದುವೆ ಮಾಡುವುದಕ್ಕೆ ತನಗೇನು ತೊಂದರೆ ಎನ್ನುವುದಾಗಿ ಅಶ್ವಪತಿ ಸಂತೋಷದಿಂದ ಒಪ್ಪಿಕೊಳ್ತಾನೆ. ನಾರದ ಮಹರ್ಷಿಗಳ ಬಳಿಯಲ್ಲಿ ಮತ್ತೊಮ್ಮೆ ಆಶೀರ್ವದಿಸಿ ಎನ್ನುವುದಾಗಿ ಕೇಳಿಕೊಂಡಾಗ ಅವರು ಚಿಂತಾಕ್ರಾಂತರಾಗಿ ಕುಳಿತಿರುವುದನ್ನು ಕಾಣುತ್ತಾನೆ. ಯಾಕೆ ಹೀಗೆ ಸ್ವಾಮಿ ಎನ್ನುವುದಾಗಿ ಅಶ್ವಪತಿ ಪ್ರಶ್ನಿಸಿದಾಗ, ಏನು ಹೇಳಲಿ ಮಹಾರಾಜ, ಆತ ಸದ್ಗುಣವಂತ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಆತ ಅಲ್ಪಾಯುಷಿ. ಆತನನ್ನು ಮದುವೆಯಾದಂತಹ ನಿನ್ನ ಮಗಳು ಬಹುಬೇಗ ವಿಧವೆಯಾಗುತ್ತಾಳೆ ಎನ್ನುವುದಾಗಿ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಇದರಿಂದ ಅಶ್ವಪತಿಯೂ ಬೇಸರಗೊಳ್ತಾನೆ. ಆದರೆ ಪಟ್ಟು ಬಿಡದಂತಹ ಸಾವಿತ್ರಿ ತನ್ನ ಭಕ್ತಿಯಿಂದ ತಾನು ಆತನ ಆಯುಷ್ಯವನ್ನು ಹೆಚ್ಚು ಮಾಡಿಕೊಳ್ತೇನೆ, ದೇವರಲ್ಲಿ ಬೇಡಿಕೊಳ್ತೇನೆ ಎನ್ನುವುದಾಗಿ, ಆತನನ್ನೇ ಮದುವೆಯಾಗ್ತೇನೆ ಎನ್ನುವುದಾಗಿ ಹಠ ಹಿಡಿದಾಗ ಬೇರೆ ದಾರಿ ಕಾಣದೆ ಅಶ್ವಪತಿ ಸಂತೋಷದಿಂದ ಸತ್ಯವಾನನಿಗೆ ಆಕೆಯನ್ನ ಮದುವೆ ಮಾಡಿಕೊಡ್ತಾನೆ. ಮದುವೆಯಾದಂತಹ ಸಾವಿತ್ರಿ ಸತ್ಯವಾನನೊಟ್ಟಿಗೆ ನಾಡಿಗೆ ತೆರಳ್ತಾಳೆ. ಆ ನಂತರದಲ್ಲಿ ಶತ್ರು ದೇಶದ ರಾಜರಿಂದ ದಾಳಿಗೊಳಪಟ್ಟಂತಹ ಶಾಲ್ವ ದೇಶದ ಮಹಾರಾಜ ಸೋಲ್ತಾನೆ. ಆ ಸಂದರ್ಭದಲ್ಲಿ ನಾಡನ್ನು ಕಳೆದುಕೊಂಡಂತಹ ಸತ್ಯವಾನ ತನ್ನ ವೃದ್ಧ ತಂದೆ ತಾಯಿಯರು ದೃಷ್ಟಿ ಕಳೆದುಕೊಂಡವರು, ಅವರನ್ನು ಕರೆದುಕೊಂಡು ಸಾವಿತ್ರಿಯೊಟ್ಟಿಗೆ ಕಾಡಿಗೆ ತೆರಳ್ತಾನೆ. ಹೀಗಿರುವಂತಹ ಸಂದರ್ಭದಲ್ಲಿ ಒಮ್ಮೆ ಸೌದೆಯನ್ನು ತೆರೆದಕ್ಕಾಗಿ ಕಾಡಿಗೆ ತೆರಳುತ್ತಾನೆ. ಜೊತೆಯಲ್ಲಿ ಸಾವಿತ್ರಿಯೂ ಹೊರಡ್ತಾಳೆ. ಅಲ್ಲಿ ಸೌದೆ ಕಡಿಯುತ್ತಿರುವಂತಹ ಸಮಯ ಆತನಿಗೆ ಎದೆನೋವು ಕಾಣಿಸಿಕೊಳ್ತದೆ. ಆಗ ಸಾವಿತ್ರಿಗೆ ಅರಿವಾಗ್ತದೆ, ಓಹೋ, ತನ್ನ ಪತಿಯ ಕೊನೆಯ ಸಮಯ ಈಗ ಬಂದಿದೆ ಎನ್ನುವುದಾಗಿ. ಯಾವ ಕಾರಣಕ್ಕೂ ತನ್ನ ಪತಿಯನ್ನು ಬಿಟ್ಟುಕೊಡಬಾರದು, ತನ್ನ ಪತಿಯ ಪ್ರಾಣವನ್ನು ತಾನು ಉಳಿಸಿಕೊಳ್ಳಬೇಕು ಎನ್ನುವುದಾಗಿ ಆತನನ್ನು ಎಳೆದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ತಾಳೆ. ಹಾಗೆಯೇ ನೋಡುತ್ತಾ ನೋಡುತ್ತಾ ಇರುವಂತೆಯೇ ಸತ್ಯವಾನ ಕಣ್ಣೀರಿಡ್ತಾನೆ. ತಾನು ಅಲ್ಪಾಯುಷಿ ಎಂದು ತಿಳಿದಿದ್ದರೂ ಸಹ ನಿನ್ನ ತ್ಯಾಗ ಭಾವನೆ ಮೆಚ್ಚುವಂಥದ್ದು ಸಾವಿತ್ರಿ. ಆದರೆ ಏನು ಮಾಡೋಣ ಹೇಳು, ವಿಧಿಲಿಖಿತವನ್ನು ನಮ್ಮಿಂದ ತಪ್ಪಿಸುವುದಕ್ಕೆ ಸಾಧ್ಯವಿಲ್ಲ ಎನ್ನುವಂತೆ ಕಣ್ಣೀರಿಡುತ್ತಾ ಸಾವನ್ನಪ್ಪುತ್ತಾನೆ. ಆದರೆ ಸಾವಿತ್ರಿ ಧೃತಿಗೆಡುವುದಿಲ್ಲ. ಹಾಗೆಯೇ ತೊಡೆಯ ಮೇಲೆ ಮಲಗಿಸಿಟ್ಟಿರುವಂತಹ ಸಮಯದಲ್ಲಿ ಯಮರಾಜ ಬರ್ತಾನೆ ಕೋಣನನ್ನು ಹತ್ತಿಕೊಂಡು. ಎಂತಹುದೇ ಸಾಮಾನ್ಯ ಮನುಷ್ಯರಾದರೂ ಯಮರಾಜನನ್ನು ಕಂಡಾಗ ಧೈರ್ಯವನ್ನು ಕಳೆದುಕೊಳ್ತಾರೆ. ಕಣ್ಣದೃಷ್ಟಿಯಿಂದ ನೋಡುವುದಕ್ಕೆ ಸಾಧ್ಯವಿರುವುದಿಲ್ಲ. ಆದರೆ ಸಾವಿತ್ರಿ ಆತನನ್ನು ಕಣ್ಣಿಟ್ಟು ನೋಡಿ ಆತನನ್ನು ಮಾತನಾಡಿಸ್ತಾಳೆ, ನಮಸ್ಕಾರ ಮಾಡ್ತಾಳೆ. ತಾನು ತನ್ನ ಪತಿಯ ದೇಹವನ್ನು ಅಥವಾ ಜೀವವನ್ನು ಪ್ರಾಣವನ್ನು ಬಿಟ್ಟುಕೊಡುವವಳಲ್ಲ ಎನ್ನುವುದಾಗಿ ಬೇಡಿಕೊಳ್ತಾಳೆ, ಭಕ್ತಿಯಿಂದ ಬೇಡಿಕೊಳ್ತಾಳೆ. ಆದರೆ ಯಮರಾಜ ಕರುಣೆಯನ್ನು ತೋರಿಸುವುದಿಲ್ಲ. ಸಾವಿತ್ರಿ, ಯಾವತ್ತು ಪ್ರಾಣವನ್ನು ಕಳೆದುಕೊಂಡ ಮೇಲೆ ಆ ಪ್ರಾಣ ಈ ಯಮರಾಜನ ಸ್ವತ್ತು, ಅದನ್ನು ಬಿಟ್ಟುಕೊಡುವುದಕ್ಕೆ ಸಾಧ್ಯವಿಲ್ಲ. ನೀನು ಎಷ್ಟು ಪ್ರಯತ್ನ ಪಟ್ಟರೂ ಅದನ್ನ ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ ಎನ್ನುವುದಾಗಿ ಸತ್ಯವಾನನ ಪ್ರಾಣವನ್ನು ಎಳೆದುಕೊಂಡು ಹೋಗುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಆದರೆ ಸಾವಿತ್ರಿ ಬಿಡುವುದಿಲ್ಲ. ಯಮರಾಜನ ಹಿಂದೆಯೇ ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಎಷ್ಟು ದೂರ ನಡೆದುಕೊಂಡು ಹೋದರೂ ನಿನಗೆ ಪ್ರಾಣ ಮರಳಿ ಕೊಡುವುದಕ್ಕಾಗುವುದಿಲ್ಲ ಸಾವಿತ್ರಿ, ಹಿಂತಿರುಗು ಎನ್ನುವುದಾಗಿ ಯಮರಾಜ ಹೇಳಿದರೂ ಸಹ ಸಾಧ್ಯವಿಲ್ಲ ಸಾಧ್ಯವಿಲ್ಲ ಎನ್ನುವುದಾಗಿಯೇ ಸಾಧನೆಯನ್ನ ಮಾಡುತ್ತಾ ಭಕ್ತಿ ಶ್ರದ್ಧೆಯಿಂದ ದೇವರನ್ನು ಪಠಿಸುತ್ತಾ ಆತನ ಹಿಂದೆಯೇ ದೃಢ ಮನಸ್ಕಳಾಗಿ ಹೊರಡುತ್ತಾಳೆ. ಆಗ ಹೇಗಾದರೂ ಮಾಡಿ ಸಾವಿತ್ರಿಯಿಂದ ತಪ್ಪಿಸಿಕೊಳ್ಳಬೇಕು ಎನ್ನುವುದಾಗಿ ಯಮರಾಜ ಒಂದು ಉಪಾಯವನ್ನ ಮಾಡ್ತಾನೆ. ಆಗಲಿ, ಈಗ ನಿನಗೆ 3 ವರವನ್ನ ಕೊಡ್ತೇನೆ, ಆ ನಂತರದಲ್ಲಿ ನಾನು ಸತ್ಯವಾನನ ಪ್ರಾಣವನ್ನ ತೆಗೆದುಕೊಂಡು ಹೋಗ್ತೇನೆ, ಯಾವುದಾದರೂ 3 ವರವನ್ನ ಕೇಳು, ನಿನಗೆ ಕರುಣಿಸ್ತೇನೆ ಎನ್ನುವುದಾಗಿ ಯಮಧರ್ಮರಾಜ ಕೇಳಿಕೊಳ್ತಾನೆ. ಆಗ ಸಾವಿತ್ರಿ ಹೇಳ್ತಾಳೆ, ಆಗಬಹುದು, ಮೊದಲನೆಯದಾಗಿ ತನಗೆ ತಂದೆ ತಾಯಿಯರಂತೆ ಇರುವಂತಹ ಅತ್ತೆ ಮಾವಂದಿರ ದೃಷ್ಟಿಯನ್ನ ಕರುಣಿಸು ಅನ್ನುವುದಾಗಿ ಕೇಳಿಕೊಳ್ತಾಳೆ. ತಥಾಸ್ತು ಯಮರಾಜ ಹೇಳಿದ. ಅವರಿಗೆ ದೃಷ್ಟಿ ಮರಳಿತು. ಹಾಗೆಯೇ ಸ್ವಲ್ಪ ಮುಂದೆ ನಡೆದು ಮತ್ತೊಂದು ವರವನ್ನ ಕೇಳ್ತಾಳೆ, ಕಳೆದುಕೊಂಡಂತಹ ರಾಜ್ಯವನ್ನ ಮರಳಿಸು. ತಥಾಸ್ತು. ಯಾಕೆ? ಯಮರಾಜನಿಗೆ ಅವಸರ, ಹೇಗಾದರೂ ಮಾಡಿ ಸಾವಿತ್ರಿಯಿಂದ ತಪ್ಪಿಸಿಕೊಂಡು ಸತ್ಯವಾನನ ಪ್ರಾಣವನ್ನು ತೆಗೆದುಕೊಂಡು ತಾನು ಯಮಲೋಕಕ್ಕೆ ತೆರಳಬೇಕು ಎನ್ನುವ ಅವಸರದಲ್ಲಿ ತಥಾಸ್ತು ಎನ್ನುವುದಾಗಿ ಹೇಳಿ ಹೊರಟ. ಹಾಗೆಯೇ ಮೂರನೆಯ ವರವಾಗಿ ತನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಎನ್ನುವ ಮರುಕ್ಷಣದಲ್ಲಿ ತಥಾಸ್ತು ಅಂದ ಯಮರಾಜ. ಆಯ್ತಲ್ಲ, 3 ವರವನ್ನು ನೀನು ಕೇಳಿದಾಕ್ಷಣ ನಿನಗೆ ಕರುಣಿಸಿದ್ದೇನೆ, ಈಗ ನೀನು ಮರಳು, ನಾನು ಸತ್ಯವಾನನ ಪ್ರಾಣವನ್ನು ತೆಗೆದುಕೊಂಡು ಯಮಲೋಕಕ್ಕೆ ಹೊರಡ್ತೇನೆ ಎನ್ನುವುದಾಗಿ ಹೇಳಿದಾಗ ಸಾವಿತ್ರಿ ಹೇಳ್ತಾಳೆ, ಯಮರಾಜ, ಸಂತಾನ ಭಾಗ್ಯವನ್ನು ವರವಾಗಿ ಕರುಣಿಸಿ ನನ್ನ ಪತಿಯನ್ನು ನೀನು ಕೊಡದೇ ಹೋದರೆ ನಾನು ಎಲ್ಲಿಂದ ಸಂತಾನವನ್ನು ಪಡೆಯಲಿ? ಪತಿಯಿಂದಿಲ್ಲದೆ ಸಂತಾನ ಭಾಗ್ಯ ದೊರಕುವುದಕ್ಕೆ ಸಾಧ್ಯವೇ ಎನ್ನುವುದಾಗಿ ಮರಳಿ ಪ್ರಶ್ನೆಯನ್ನ ಮಾಡ್ತಾಳೆ. ಆಗ ವಿಚಾರ ಮಾಡ್ತಾನೆ ಯಮರಾಜ, ಓಹೋ, ಇವಳ ಪತಿವ್ರತ ಭಕ್ತಿ ಎನ್ನುವುದು ಮೆಚ್ಚುವಂಥದ್ದು. ಪತಿವ್ರತ ಶಿರೋಮಣಿಯಾದಂತಹ ಸಾವಿತ್ರಿ ಯಮನನ್ನೇ ಮಣಿಸಿದಳು ಎನ್ನುವುದಾಗಿ ಸಂತೋಷ ಪಡುತ್ತಾನೆ, ಆಕೆಯನ್ನು ಆಶೀರ್ವದಿಸ್ತಾನೆ. ಆ ನಂತರದಲ್ಲಿ ಆಕೆಗೆ ಸತ್ಯವಾನನ ಪ್ರಾಣವನ್ನ ಮರಳಿ ಕೊಟ್ಟು, ಯಾವ ಸಂದರ್ಭದಲ್ಲಿಯೂ ಇಂತಹ ಒಂದು ಸಮಯ ತನಗೆ ಎದುರಾಗಿರಲಿಲ್ಲ, ಸಂಕಷ್ಟ ಎದುರಾಗಿರಲಿಲ್ಲ. ನೀನು ಇಂತಹ ಒಂದು ಶ್ರದ್ಧೆ, ದೃಢತೆ, ಭಕ್ತಿಯಿಂದ ನಿನ್ನ ಗಂಡನ ಪ್ರಾಣವನ್ನು ಮರಳಿ ಪಡೆದುಕೊಂಡೆ. ಅಂದು ಮಾರ್ಕಂಡೇಯನ ಪ್ರಾಣವನ್ನು ತೆಗೆದುಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿಯೂ ಸಹ ಶಿವನ ಜೊತೆಯಲ್ಲಿ ಹೋರಾಡಿ ನಾನೇ ಗೆದ್ದೆ. ಆದರೆ ಇಂದು ಮಾತ್ರ ನಾನು ಸೋತೆ. ಸಾವಿತ್ರಿ, ನಿನಗೆ ಶುಭವಾಗಲಿ ಎನ್ನುವುದಾಗಿ ಸತ್ಯವಾನನ ಪ್ರಾಣವನ್ನು ಮರಳಿ ಕೊಟ್ಟು ಯಮಲೋಕಕ್ಕೆ ತೆರಳುತ್ತಾನೆ ಯಮಧರ್ಮರಾಜ.
ಆ ನಂತರದಲ್ಲಿ ಸತ್ಯವಾನನನ್ನು ಕರೆದುಕೊಂಡು ಹೊರಟಂತಹ ಸಾವಿತ್ರಿ ಮರಳಿ ನಾಡಿಗೆ ಬಂದು ಸುಖ ಸಂತೋಷದಿಂದ ಹಲವಾರು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿಕೊಂಡು ಮಕ್ಕಳೊಟ್ಟಿಗೆ ಸುಖವಾಗಿ ಇರ್ತಾರೆ. ಮಕ್ಕಳೇ, ಇದರಿಂದ ನಾವು ತಿಳಿದುಕೊಳ್ಳುವುದು ಏನು? ಯಾವತ್ತೂ ಯಾವುದೇ ಕೆಲಸದಲ್ಲಿಯೂ ಪ್ರಯತ್ನವನ್ನ ಬಿಡಬಾರದು. ಶ್ರದ್ಧೆ, ಭಕ್ತಿ, ದೃಢ ಮನಸ್ಸು ಖಂಡಿತವಾಗಿಯೂ ಇರಬೇಕು. ಸಾಗುವ ದಾರಿಯ ಕುರಿತಾಗಿ ಅಥವಾ ಸೇರುವ ಗುರಿಯ ಕುರಿತಾಗಿ ನಮಗೆ ದೃಢ ಮನಸ್ಸು ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಆಗ ಖಂಡಿತವಾಗಿಯೂ ಫಲ ಸಿಗುತ್ತದೆ. ಗುರು, ಗುರಿ ಇವೆರಡೂ ನಮ್ಮ ಮುಂದೆ ಹಿಂದೆ ಇದ್ದಾಗ ನಾವು ಖಂಡಿತವಾಗಿಯೂ ಅದನ್ನು ಪಡೆಯುವುದಕ್ಕೆ ಸಾಧ್ಯ ಎನ್ನುವುದನ್ನು ಮನವರಿಕೆ ಮಾಡಿಕೊಳ್ಳಬೇಕು. ನಿಮಗೆ ಒಳ್ಳೆಯ ಗುರು ಸಿಕ್ಕಿದ್ದಾರೆ ಮಕ್ಕಳೇ. ಗುರುವಿನ ಮಾರ್ಗದರ್ಶನದಲ್ಲಿ ಛಲವಿಡಿದು ಗುರಿಯತ್ತ ಸಾಗಿ ಎನ್ನುವುದಾಗಿ ಆಶೀರ್ವದಿಸುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.